ಮಾಲೂರು ಸರ್ವತೋಮುಖ ಅಭಿವೃದ್ಧಿಗೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕೈಜೋಡಿಸಿ ಶಾಶ್ವತವಾದಂತಹ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಾಗ ಗ್ರಾಮೀಣ ಪ್ರದೇಶಗಳು ಸಮಗ್ರ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಶಾಸಕ ಕೆವೈ ನಂಜೇಗೌಡರು ಹೇಳಿದರು. ತೋರಲಕ್ಕಿ ಗ್ರಾಮದಿಂದ ಟೇಕಲ್ ರಸ್ತೆ ಅಗಲೀಕರಣಕ್ಕೆ ಮತ್ತು ಬೂದಿಕೋಟೆ ಹಾಗೂ ಮಾಸ್ತಿ ರಸ್ತೆ ಡಾಂಬರೀಕರಣಕ್ಕೆ ಇಪ್ಪತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿಗೆ ಶಾಸಕ ಕೆವೈ ನಂಜೇಗೌಡ ತೋರಲಕ್ಕಿ ಗ್ರಾಮದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಲೂರಿನ ಸಮಗ್ರ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನ ನೀಡಿದ್ದು, ಅತಿ ಮುಖ್ಯವಾಗಿ ರಸ್ತೆಗಳ ಅಭಿವೃದ್ಧಿಗೆ ಒತ್ತು ನೀಡುತ್ತಿದ್ದೇವೆ. ಅಲ್ಲದೆ ಮಾಲೂರು ಕೆರೆ ವಾಕಿಂಗ್ ಪಾರ್ಕ್, ಪಟ್ಟಣದಲ್ಲಿ ಫ್ಲೈಓವರ್ ಹಾಗೂ ಬಸ್ ನಿಲ್ದಾಣ ಅಲ್ಲದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳನ್ನು ಈಗಾಗಲೇ ಕೈಗೆತ್ತಿಕೊಳ್ಳಲಾಗಿದೆ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅಭಿವೃದ್ಧಿಯೇ ಗುರಿಯನ್ನಿಟ್ಟುಕೊಂಡು ಸರ್ಕಾರಗಳಿಂದ ಬಂದಂತಹ ಅನುದಾನವನ್ನು ದುರುಪಯೋಗ ಪಡಿಸಿಕೊಳ್ಳದೆ ಅಭಿವೃದ್ಧಿಗೆ ಬಳಸಿಕೊಂಡರೆ ತಾಲೂಕು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಶಾಶ್ವತವಾಗಿ ಉಳಿಯುವ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಸಾಧ್ಯ ಎಂದು ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ E E Ramamurthy, A E E G Narayanaswamy, A E E Raju, ದರಖಾಸ್ತು ಸಮಿತಿ ಅಧ್ಯಕ್ಷ ಹನುಮಂತಪ್ಪ, ಹಿಂದುಳಿದ ವರ್ಗದ ಕಾಂಗ್ರೆಸ್ ಮುಖಂಡ ಅಶೋಕ್ ಕುಮಾರ್, ನೂಟವೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಸುಬ್ರಹ್ಮಣಿ, ಮಾಜಿ ಅಧ್ಯಕ್ಷರಾದ ಈರಣ್ಣ, ಮಂಜುನಾಥ್, ಸಂದೀಪ್ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.
ಇವತ್ತು ನಮ್ಮ ತೊರ್ಲಕ್ಕಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನ ಈ ಭಾಗದ ಎಲ್ಲ ಮುಖಂಡರು ಕೂಡ ಆಯೋಜನೆ ಮಾಡಿದಿರಿ. ಕಾರ್ಯಕ್ರಮ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಮ್ಮ ಅಶೋಕ್ ಅವರು ಮಾತಾಡುವಾಗ ಹೇಳ್ತಾ ಇದ್ರು. ಇವತ್ತು ಇಲ್ಲಿ ಮೂರು ರಸ್ತೆಗಳನ್ನ ಗುದ್ಲಿ ಪೂಜೆ ಇಟ್ಕೊಂಡಿದ್ವಿ. ತೊರ್ಲಕ್ಕಿಯಿಂದ ಟೇಕಲ್ಲು, ತೊರ್ಲಕ್ಕಿಯಿಂದ ಬೂದಿಗುಡ್ಡೆ ರಸ್ತೆ, ಮತ್ತೆ ಮಾಸ್ತಿ ಮುಖ್ಯ ರಸ್ತೆಯಿಂದ ದೊಡ್ಡದಾನಹಳ್ಳಿ ರಸ್ತೆ, ಈ ಮೂರು ರಸ್ತೆ ಇವತ್ತು ಗುದ್ದಲಿ ಪೂಜೆನ ಇಲ್ಲಿ ಇಟ್ಕೊಂಡಿದ್ದೀವಿ. ಇದು ತೊರ್ಲಕ್ಕಿಯಲ್ಲಿ. ಇನ್ನು ಮುಂದೆ ಎಲ್ಲಾ ಕಡೆ ಕೂಡ ಅಷ್ಟೇ ಎಲ್ಲ ರಸ್ತೆಗಳನ್ನ ಪೂಜೆ ಮಾಡಿ ಕೆಲಸಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಆ ಕೆಲಸಗಳನ್ನ ಆದಷ್ಟು ಬೇಗನೆ ಕೆಲಸಗಳನ್ನ ಪ್ರಾರಂಭ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತೇಳಿ ವಿಶೇಷವಾಗಿ ತೊರ್ಲಕ್ಕಿ ಗ್ರಾಮದ ನೂಟವೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರಲ್ಲೂ ಕೂಡ ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ. ಇವತ್ತು ಗುದ್ದಲಿ ಪೂಜೆ ಮಾಡಿಸಿದ್ವಿ. ನಾನು ನಮ್ಮ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ಗುದ್ದಲಿ ಪೂಜೆ ಮಾಡೋದು ಮುಖ್ಯ ಅಲ್ಲ, ಕೆಲಸವನ್ನ ಫಾಸ್ಟ್ ಮಾಡಿಸ್ಬೇಕು. ಸರ್ಕಾರದ ದುಡ್ಡು ತರೋದೆಲ್ಲ ಹೇಳ್ಕೊಂಬರೀ ನಾನು, ಎಷ್ಟು ಕಷ್ಟ ಆಯ್ತು ಏನಾಯ್ತು, ದುಡ್ಡು ತಂದಿದ್ವಿ. ಆದ್ರೆ ಆ ಜನಕ್ಕೆ ಮುಂದೆ ಕಣ್ಣು ಕಾಣಿಸೋದು ಯಾವಾಗ ಅಂತಂದ್ರೆ, ನಾನು ಭಾಷಣ ಮಾಡ್ಬಿಟ್ಟು ಹೋಗ್ಬಿಟ್ರೆ ಅಲ್ಲ, ಕೆಲಸ ಆದ್ಮೇಲೆ ಎಮ್ ಎಲ್ ಎ ಭಾಷಣ ಮಾಡ್ತಿದ್ರು, ಕೆಲಸ ಆಯ್ತು, ಕರೆಕ್ಟ್, ಸುಳ್ಳು ಹೇಳಿಲ್ಲ, ನಿಜ ಹೇಳಿದ್ರು ಅಂತೇಳಿ ಗೊತ್ತಾಗಬೇಕಾದ್ರೆ ನಮ್ಮ ಅಧಿಕಾರಿಗಳು ಅದಕ್ಕೆ ಕಾಂಟ್ರಾಕ್ಟ್ ಸಹಕಾರ, ಆದಷ್ಟು ಬೇಗನೆ ಗುಣಮಟ್ಟದ ಕೆಲಸ ಇವು ಆದಾಗ ತುಂಬಾ ಚೆನ್ನಾಗಿರ್ತದೆ. ಅದಕ್ಕೆಲ್ಲ ಕೂಡ ನಮ್ಮ ಅಧಿಕಾರಿಗಳು ಸಹಕಾರ ಕೊಡ್ತಾರೆ. ಒಳ್ಳೆ ಒಳ್ಳೆ ಅಧಿಕಾರಿಗಳು ಇಟ್ಕೊಂಡಿದ್ದೀವಿ ನಾವು.
ಯಾರನ್ನೂ ಅಂತ ಇಂಥವನ್ನ ಯಾರನ್ನೂ ಇಟ್ಕೊಂಡಿಲ್ಲ. ಪಾಪ ಅವಾಗಲೇ ನಮ್ಮ ರಾಮಮೂರ್ತಿ ಅವರು ಹೇಳ್ತಾ ಇದ್ರು, ಏನು ಆ, ಪ್ರತಿ ದಿವಸ ನಮ್ಮ ಸಂಪರ್ಕದಲ್ಲಿ ಇರ್ತಾರೆ ಅಂತ. ಹೌದು, ಅಧಿಕಾರಿಗಳು ನಾವು ಸಂಪರ್ಕದಲ್ಲಿದ್ದಾಗ ಮಾತ್ರ, ನಾವು ಒಟ್ಟಿಗೆ ಕೆಲಸ ಮಾಡಿದಾಗ ಮಾತ್ರ ಒಂದು ಪ್ರೋಗ್ರೆಸ್ಸನ್ನು ನಾವು ಜನಗಳ ಇಟ್ಟ ನಂಬಿಕೆನ ರೀಚ್ ಆಗ್ಬೋದು. ಇಲ್ಲಾಂದ್ರೆ ಸಾಧ್ಯ ಆಗಲ್ಲ. ಅವರೊಂದು ಕಡೆ ನಾವೊಂದು ಕಡೆ ಆದ್ರೆ ಹೋಗ ಆದ್ರೆ ಆಗಲ್ಲ. ಅದರಿಂದ ಆದಷ್ಟು ಬೇಗನೆ ಈ ಕೆಲಸವನ್ನ ಇವತ್ತೇ ಶುರು ಆಗಬೇಕು. ಎಲ್ಲ ಮಿಷನರೀಸ್ ಬರಬೇಕು ಅಂತ ಹೇಳಿದ್ದೀನಿ ನಾನು. ಬಂದಿದ್ದ ಎ ಡಬ್ಲ್ಯೂ ಅವರು, ನಾಯ್ಡು ಅವರು ಇವತ್ತು ಪೂಜೆ ಮಾಡೋದ್ರಲ್ಲಿ ಇವತ್ತೇ ಕೆಲಸ ಶುರು ಆಗಬೇಕು. ಸುಮ್ಮನೆ ಮಾಡೋದಲ್ಲ, ಫಾಸ್ಟಾಗಿ ಆಗಬೇಕು. ನಾಯ್ಡು ಜೋರಾಗಿ ಮಾಡ್ತಾರೆ, ನೀವು ಒಬ್ಬರು ಇಲ್ಲೇ ನಿಂತ್ಕೊಂಡು ಫಾಸ್ಟಾಗಿ ಕೆಲಸ ಮಾಡಬೇಕು. ಆ ಜೊತೆಗೆ ಇನ್ನೊಂದು ವಿಶೇಷವಾಗಿ.